ಹರೇ ಶ್ರೀನಿವಾಸ.
ಅದಕ್ಕೆ ಡಿ ಸಿಗೆ ನಾ ಮಾತಾಡ್ಬೇಕಂತ ಹೇಳಿದೆ ನಾನು.
ನಾವೀಗ
ಅಲ್ಲ, ಯಾಕಂದ್ರೆ ಈಗ ಅಲ್ಲನೇ ಗೊತ್ತಿದ್ರೆ ನಾವು ಒಂದೇ ಶಿವ ಗೊತ್ತಿಲ್ಲ ಅಂದ್ರೆ ನಾನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ಗತಿ ಏನು ಲೂಟಿ ಅಲ್ಲ ಅದು.
ನವವೃಂದಾವನ ಕಡೆಗೆ ಪಯಣ ಬೆಳೆಸಿದ್ದೀವಿ. ಇಲ್ಲಿ ಬೋಟ್ನಲ್ಲಿ ಕೂತು ಹೋಗಬೇಕು.
ಯಾಕೆ
ಮಳೆಗಾಲದಲ್ಲಿ ಹೋಗೋದು ಬಹಳ ಕಷ್ಟ ಇದು.
ಇವನು
ಈಗ ಅಲ್ಲಿ ನವವೃಂದಾವನ ಹೋದ ತಕ್ಷಣ ಅದರ ದರ್ಶನವನ್ನು,
ಹ್ಞೂ ಹ್ಞೂ ಹ್ಞೂ
ಪೂಜ್ಯ ಯತಿಗಳ ವೃಂದಾವನಗಳ ದರ್ಶನವನ್ನು ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ.
ಹಾಂ ಹ್ಞೂ ಬರ್ತಿದ್ರ ಹಾಕಿದ್ರೆ ಬರ್ತಿದ್ರ ಕೆಲಸ ಬಂದು ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ಕರ್ಕೊಂಡು ಸಾಕು. ನೀನು ಒಬ್ಬರೇ ಬರ್ಬೇಕು ಇಬ್ಬರು ಕಂಡೀಷನ್ ಅಂದ್ರೆ ಏನು ಊರು ಬಿಟ್ಟು ಬರ್ಬೇಕಾ ನಾವು ಇಬ್ರು ಬರೋದು?
ಭಾಳ ನಿಸರ್ಗ ರಮಣೀಯ ಒಂದು ದೃಶ್ಯ ಇಲ್ಲಿ ಕಂಡು ಬರ್ಲಿಕತ್ತದ.
ಹಾಂ, ಎಷ್ಟು ದಿವಸ ಆತಲ್ಲ ಇದಾಗಿ?
ಭಾಳ ಅದ್ಭುತದ, ಒಂದ್ಸಲ ನೋಡಲೇಬೇಕು.
ಹೇಳಿ ಮಾತಾಡ್ತೇನೆ ಡಿ ಸಿ ಡಿ ಸಿಗೆ ಡಿ ಸಿಗೆ ಮಾತಾಡ್ತೀನಿ ಮಾತಾಡ್ತೇನೆ.
ಸರಿ, ಹಿಂಗೆಲ್ಲ ಇಲ್ಲೇ ಸೂರ್ಯ ನಾರಾಯಣ ದೇವರ ಗುಡಿ ಇದು.
ಪಾಪಲ್ಲ ಇದು ಹಾಕಿದ್ರೆ ಅಲ್ಲಿಗೆ ಊರು ಯಾರು ಬಿಸ್ನೆಸ್ ಅವ್ರು ಹಾಕ್ಕೊಡೋದಲ್ಲ.
ಅಲ್ಲಿ ಪ್ರತ್ಯೇಕವಾಗಿ ಹೋಗಬೇಕು.
ಪಾಪ ಶಿವ ಬಂದು ಎದ್ದು ನೋಡಿ ಪಾಪ ಶಿವ ನೋಡಿದ್ದಲ್ಲ ಅಲ್ಲಿಂದ ಇದ್ದಾನಂತ ಹೇಳಿದ.
ನಡ್ಕೊಂಡು ಆ ಕಡೆ ಬೇರೆ ದಾರಿ ಅದ, ಸದ್ಯಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಈಗ ಅಲ್ಲಿ.
ಅದೇ ಮಠ ಮಕ್ಕಳಿಂದ ನಾನು ಮಠದಾಗ ಕೂತ್ರೆ ಮಾತಾಡಿದ್ದು ಹತ್ತು ನಿಮಿಷ ನೋಡೋಣ ಅಂತೇಳಿ ಬಂದ. ಹಾಂ, ಹಾಕೋದಲ್ಲ ಏಳು ಮಂದಿ ಆದರೆ ಆತು ನಲ್ವತ್ತು ರೂಪಾಯಿ ಕೊಡ್ರಿ, ನಾಲ್ಕುನೂರು ರೂಪಾಯಿ ಕೊಡ್ರಿ ಒಬ್ಬೊಬ್ರು, ನಾಲ್ಕುನೂರ ಇಪ್ಪತ್ತು ಅಂತ ನೀನು ಲೆಕ್ಕ ಹಗಲ್ದ ನೋಡಿ ಎಷ್ಟ
ಅಲ್ಲ, ನೀವು ನನಗೆ ಫೋನ್ ಹಚ್ಬೇಕು.
ಅದಕ್ಕೆ ಹಚ್ಚಿದೆ ಸುಮಂತ್ಗ.
ಅಲ್ಲ, ನನಗೆ ಹಚ್ಬೇಕು.
ಶಿವು ಇದ್ದ ನೋಡ್ರಿ ಅಲ್ಲಿ ಅಂತ ವಿಜಯ ಅಂದ, ಶಿವು ಇದ್ದ ನೋಡಲ್ಲಿ ಅಂತ.
ಹಾಂ,
ಅದಕ್ಕೆ ನೀವು ನಿಂದ ನೋಡಿದೆ ನಾನು ಅವಾಗ.
ನೀವು ಆಗಲೇ ಸರಿ ಫೋನ್ ಹಚ್ಬಿಟ್ಟಿರ.
ಅಲ್ಲ, ಅವ್ನು ಹಂಗೆ ಮಾತಾಡಿದಂಗೆ ನಾಲ್ಕುನೂರು ರೂಪಾಯಿ ಅಂದ್ರೆ ನನಗೆ ಗೊತ್ತಿತ್ತು, ನಾನು ಸುಮ್ಮನೆ ಇದೆ. ನಾನು ಈಗ ಗೊತ್ತಿಲ್ಲ ಪಾಪ ಕೊಡು ಕೊಡು ಕೊಡ್ಬೇಕು ರೊಕ್ಕ.
ಇಲ್ಲ, ಇವಾಗ ಮತ್ತೆ ಕೇಳಿದ್ನ, ಇಲ್ಲ ಮಡ್ದಾರ ಬಿಡು.
ಈಗ ನಾವು ನವವೃಂದಾವನ ಕಡೆಗೆ ಹೋಗ್ತಾ ಇದ್ದೀವಿ. ಒಂಬತ್ತು ಮಾಧ್ವ ಯತಿಗಳ ಪುಣ್ಯ ದಿವ್ಯ ಸಾನ್ನಿಧ್ಯ ಇರುವಂತಹ ಸ್ಥಳ ಇದು. ಅಂತಹ ಸ್ಥಳಕ್ಕೆ ಈಗ ಆ ನದಿಯಿಂದ ಸ್ವಲ್ಪ ನಡ್ಕೊಂಡು ಹೋಗಬೇಕು, ದರ್ಶನವನ್ನು ಪಡೆಯೋಣ. ಈಗ ನಾವು ನವವೃಂದಾವನ ದಿವ್ಯ ಸಾನ್ನಿಧ್ಯದೊಳಗಿದ್ದೀವಿ. ಎಲ್ಲ ಪುಣ್ಯ ಯತಿಗಳ ವೃಂದಾವನ ದರ್ಶನ ಇದು.